ಕರ್ನಾಟಕ ಮಾತೆ ತೈಲಪ ಹೊಯ್ಸಳರಾಳಿದ ನಾಡೇ ಡಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜನರುದ್ಯಾನ ಜನಗಣ ಹೋಲುವ ದೊರೆಗಳ ಧಾಮ ಗಾಯಕ ವೈಣಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ಗೇಹ ಕನ್ನಡ ತಾಯಿಯ ಮಕ್ಕಳ ದೇಹ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ.
ಎಲ್ಲ ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮದ ಆರಂಭಕ್ಕೆ ನಾಡಗೀತೆಯನ್ನು ಹಾಡಿದ ಎಲ್ಲ ಸಂಗೀತ ಕಲಾವಿದರಿಗೆ ನಾನು ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮ ಬೆಳಗ್ಗೆ ಉದ್ಘಾಟನೆ, ನಂತರ ಎರಡು ಗೋಷ್ಠಿಗಳು ನಡೆಯಲಿವೆ. ಎರಡೂ ಗೋಷ್ಠಿಗಳಲ್ಲಿ ಪ್ರಬಂಧ ಮಂಡನೆಯನ್ನು ಮಾಡಲು ಆಗಮಿಸಿರುವ ಎಲ್ಲ ಲೇಖಕರಿಗೆ ಮತ್ತು ಉಪನ್ಯಾಸಕರಿಗೆ ಉಭಯ ಸಂಸ್ಥೆಗಳ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಸರ್ ಅವರು ಕಲಬುರಗಿಯಲ್ಲಿ ನಡೆಸುವುದಕ್ಕೆ ಅಧಿಕಾರವನ್ನು ಕೊಟ್ಟಿದ್ದರು. ಜೊತೆಗೆ ನನಗೂ ಮತ್ತು ಡಾಕ್ಟರ್ ಪೋತೆ ಸರ್ ಅವರಿಗೂ ಸಹಿತ ಪತ್ರ ಬರೆದಿದ್ದರು, ನಿಮ್ಮ ವಿಭಾಗದಲ್ಲಿ. ಅದಕ್ಕೆ ಕ್ಷಮೆ ಕೋರಿ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಮತ್ತು ಕಾರ್ಯಕ್ರಮ ನಡೆಸಲು ನಮಗೆ ಸ್ಥಳಾವಕಾಶ ಮಾಡಿಕೊಟ್ಟಂತಹ ವಿಶ್ವವಿದ್ಯಾಲಯಕ್ಕೆ ಮತ್ತು ಕನ್ನಡ ಅಧ್ಯಯನ ಸಂಸ್ಥೆಗೆ, ವಿಶೇಷವಾಗಿ ನಾಗಾಭರಣ ಸರ್ ಅವರಿಗೂ ಸಹಿತ ನಾನು ಧನ್ಯವಾದ ಸಲ್ಲಿಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ.
ನಾಗಾಭರಣ ಸರ್ ಅವರ ಎದುರಿಗೆ ಅವ್ರಿಗೆ ಗೊತ್ತಿದೆ, ಗೊತ್ತಿದ್ರು ನಾನು ನನ್ನ ಅಭಿಪ್ರಾಯಗಳನ್ನು ಅವ್ರ ಎದುರಿಗೆ ಹೇಳಬೇಕಾಗಿದೆ. ಅವರು ಸರ್ಕಾರದ ಪ್ರತಿನಿಧಿಯಾಗಿ, ಕನ್ನಡದ ಪ್ರತಿನಿಧಿಯಾಗಿ ಅಲ್ಲಿ ಇಲ್ಲಿ ಬಂದಿರೋದ್ರಿಂದ ನಾವು kavirajamarga ನಮ್ಮ ನೆಲದಲ್ಲಿ ಬಂದಿರುವಂತಹದ್ದು, ಅದು ಕನ್ನಡ ನೆಲದಲ್ಲಿದೆ. ವಡ್ಡಾರಾಧನೆ ನಮ್ಮದೇನೆ, ತತ್ವಪದ ನಮ್ಮದೇನೆ, ವಚನ ಸಾಹಿತ್ಯ ನಮ್ಮ ಪ್ರದೇಶದ್ದೇ, ದಾಸ ಸಾಹಿತ್ಯ ಈ ಪ್ರದೇಶದ್ದೇ, ಸೂಫಿ ಇಲ್ಲಿದೆ. ಮತ್ತೆ ಹೈದರಾಬಾದ್ ಕಲ್ಯಾಣ ಕರ್ನಾಟಕವನ್ನು ನಾವು ಜಾನಪದವನ್ನು ತಗೊಂಡ್ರೆ ಇದನ್ನ ಫಿನ್ಲ್ಯಾಂಡ್ಗೆ ಹೋಲಿಸ್ತೀವಿ ನಾವು. ಇಲ್ಲಿ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಜಾನಪದ ಪರಂಪರೆ ಇದೆ, ಅನೇಕ ಹಲವು ಪ್ರಕಾರಗಳಿದಾವೆ. ಇಂತೆಲ್ಲ ಸಾಂಸ್ಕೃತಿಕ ಸಾಹಿತ್ಯಿಕ ದೊಡ್ಡ ಪರಂಪರೆ ಹೊಂದಿರತಕ್ಕಂಥ ಪ್ರದೇಶವನ್ನ ಇವತ್ತಿಗೂ ಕೂಡ ನಾವೆಲ್ಲರೂ ಬೆಂಗಳೂರಿಗೆ ಹೋದ್ರೆ ಪೋತೆ ಅವರನ್ನು ಪರಿಚಯ ಮಾಡೋದು ನಾಗಭರಣ ಸರ್ ಎದುರಿಗೆ ಹೆಂಗಂದ್ರೆ ಹೈದರಾಬಾದ್ ಕರ್ನಾಟಕದ ಅಥವಾ ಕಲ್ಯಾಣ ಕರ್ನಾಟಕದ ಕತೆಗಾರರು ಅಂತ, ಕಲ್ಯಾಣ ಕರ್ನಾಟಕದ ಜಾನಪದ ವಿದ್ವಾಂಸರು ಅಂತ ಹೇಳಿ, ಕಲ್ಯಾಣ ಕರ್ನಾಟಕದ ಕಲಾವಿದರು ಅಂತ ಹೇಳಿ. ಅಂದ್ರೆ ನಾವು ಇವತ್ತು ಕನ್ನಡದಿಂದ ಕರ್ನಾಟಕದಿಂದ ಹೊರಗಿದ್ದೇವೆ ಅನ್ನಂಗೆ, ಯಾವುದೋ ಯುರೋಪ್ ಕಂಟ್ರಿಯಿಂದ ಬಂದಿದ್ದೀವಿ ಅನ್ನಂಗೆ ಮಾತಾಡುವಂತ ಪರಿಸ್ಥಿತಿ ನಮ್ಮ ಕನ್ನಡ ನಾಡಲ್ಲಿದೆ. ಅದೇ ಕರಾವಳಿ ಕರ್ನಾಟಕದ ಲೇಖಕ ಅಂತ ಹೇಳೋದಿಲ್ಲ, ಮೈಸೂರು ಕರ್ನಾಟಕದ ಲೇಖಕ ಅಂತ ಹೇಳೋದಿಲ್ಲ, ಮುಂಬೈ ಕರ್ನಾಟಕದ ಲೇಖಕ ಅಂತ ಯಾರು ಪ್ರಸ್ತಾಪ ಮಾಡೋದಿಲ್ಲ. ಆದ್ರೆ ಕಲ್ಯಾಣ ಕರ್ನಾಟಕದ ಲೇಖಕರು ಪರಂಪರೆಯಿಂದಲೂ ನಾವು ದೊಡ್ಡ ಸಾಧನೆ ಮಾಡಿದ್ವಿ, ಈ ಪ್ರದೇಶಕ್ಕೆ ಸಾಧನೆ ಮಾಡಿದೆ, ಕನ್ನಡ ನಾಡಿಗೆ ದೊಡ್ಡ ಕಾಣಿಕೆಯನ್ನು ಕೊಟ್ಟಿದೆ. ಇಲ್ಲಿ ಜೈನರಾಗಿ ಹೋಗಿದ್ದಾರೆ, ಜೈನ ಪರಂಪರೆ ಇದೆ, ಬೌದ್ಧ ಪರಂಪರೆ ಇದೆ, ಯಾವ ಯಾವ ಪರಂಪರೆ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಅಂದ್ರೆ ದೊಡ್ಡದಾದ ಒಂದು ಶಕ್ತಿ ಕನ್ನಡ ನಾಡಿದ್ದು ಈ ಪ್ರದೇಶ. ಆದ್ರೆ ಈ ಪ್ರದೇಶಕ್ಕೆ ಅನೇಕ ಕಾರಣಗಳಿಗಾಗಿ ನಾವು ಹಿಂದುಳಿದವರನ್ನು ಹಣೆಪಟ್ಟಿ ಹಚ್ಕೊಂಡಿದ್ದೀವಿ, ನಾವು ಹಚ್ಕೊಂಡಿದ್ದೇವೆ, ಹೊರಗಿನವರು ಹಚ್ಚಿದ್ದಾರೆ. ಆದ್ರೆ ಇಲ್ಲಿ ಕಲ್ಯಾಣ ಕನ್ನಡದ ಲೇಖಕನ ಕನ್ನಡ ನಾಡಿನ ಲೇಖಕ ಅಂತ ಕರೆಯೋದಿಲ್ಲ. ಅವರು ಕಲಬುರಗಿ ಕರ್ನಾಟಕದವರು ಅಥವಾ ಕಲ್ಯಾಣ ಕರ್ನಾಟಕದವರು, ಹೈದರಾಬಾದ್ ಲೇಖಕರು ಅನ್ನೋ ಮನೋಭಾವನೆನೇ ಹೆಚ್ಚು ಇತ್ತೀಚೆಗೆ ಬೆಳೀತಾ ಇದೆ. ಅದು ಇನ್ನೂ ಹೆಚ್ಚಾಗ್ತಾ ಇದೆ. ನಿಮ್ಮಂಥ ಪ್ರಾಜ್ಞರು, ಪ್ರಾಧಿಕಾರದಲ್ಲಿದ್ದಂಥವ್ರು, ಅಕಾಡೆಮಿ ಅಧ್ಯಕ್ಷರಿಗೂ ನಾನು ಮೊನ್ನೆ ಕಳೆದ ವಾರದಲ್ಲಿ ಬಂದಾಗ ಹೇಳಿದ್ದೀನಿ ಮಾತನ್ನ. ನಾವು ಪರಂಪರೆಯಿಂದ ಅಂದ್ರೆ ಈಗಲೂ ಕೂಡ ಉತ್ಕೃಷ್ಟವಾದಂತಹ ಸಾಹಿತ್ಯಗಳು, ಸಾಹಿತ್ಯ ಕೃಷಿಯಲ್ಲಿ ನಡೀತಾ ಇದೆ. ಆದ್ರೆ ಅವಕಾಶಗಳಿಂದ ವಂಚಿತರಾಗಿದ್ದೀವಿ ನಾವು. ಕಲ್ಯಾಣ ಕರ್ನಾಟಕದ ಜನ ಹಿಂದುಳಿದಿಲ್ಲ, ಆದರೆ ರಾಜ್ಯದ ಅನೇಕ ಅವಕಾಶಗಳಿಂದ ಕಲೆ, ಸಾಹಿತ್ಯ, ಸಂಸ್ಕೃತಿ, ತಂತ್ರಜ್ಞಾನ ಯಾವುದೇ ವಿಷಯದಲ್ಲಿ ಆ ಅವಕಾಶಗಳಿಂದ ವಂಚಿತರಾಗಿದ್ದೀವಿ ಅನ್ನೋ ಕಾರಣಕ್ಕಾಗಿ ನಾವು ಹಿಂದುಳಿದ ಪ್ರದೇಶದವರೇ ವಿನಃ, ನಾವು ಹಿಂದುಳಿದವರೇ ವಿನಃ, ಆದ್ರೆ ನಮ್ಮ ಪರಂಪರೆ ದೃಷ್ಟಿಯಿಂದ, ಸಾಹಿತ್ಯ ದೃಷ್ಟಿಯಿಂದ, ಸಂಸ್ಕೃತಿ ದೃಷ್ಟಿಯಿಂದ ನಾವ್ಯಾರು ಹಿಂದುಳಿದವರಲ್ಲ.
ನಾಗಭರಣ ಸರ್ ಅವರಿಗೂ ಧನ್ಯವಾದಗಳು.
ಬಾವುಟ ಹಾರಿಸಲಿಕ್ಕೆ, ಕನ್ನಡದ ಬಾವುಟ ಹಾರಿಸಲಿಕ್ಕೆ ಬಂದು ಆ ರಸ್ತೆಯಲ್ಲಿ ನಿಂತು ಬಾವುಟ ಹಾರಿಸಿ ಮೆರವಣಿಗೆ ತಗೊಂಡು ಹೋಗಿದ್ದೀನಿ ಗುಲ್ಬರ್ಗದಲ್ಲಿ. ಈ ರೀತಿ ಕನ್ನಡದ ಬಾವುಟವನ್ನ ರಾಷ್ಟ್ರಕೂಟರ ಆಳಿದಂತಹ ಜಾಗದಲ್ಲಿ ಆಹರಿಸಿದನಲ್ಲ ಅನ್ನುವಂತಹ ಹೆಮ್ಮೆ ನನಗಿದೆ. ಅವತ್ತಿನಿಂದ ಇವತ್ತಿನವರೆಗೂ ಆ ಹೆಮ್ಮೆ ಇದೆ. ಆ ಹೆಮ್ಮೆ ಇರೋದ್ರಿಂದಲೇ ನಾನು ಇವತ್ತು ಈ ಜಾಗದಲ್ಲಿ ಬಂದು ನಿಲ್ಲುವಾಗ ಒಂದು ರೀತಿ ಗರ್ವ, ಪ್ರೀತಿ, ಗೌರವ ಇವೆಲ್ಲದರ ಜೊತೆ ಇಲ್ಲಿದ್ದೇನೆ. ನಾನೇನು ಹೇಳಬೇಕಾಗಿಲ್ಲ. kavirajamarga, 9ನೇ ಶತಮಾನ, ಅದರ ನಂತರ ಏನಾಯಿತು ಇತ್ಯಾದಿ ಇತ್ಯಾದಿ ಎಲ್ಲವನ್ನೂ ಹೇಳುವಂತಹ ಇಡೀ ಗೋಷ್ಠಿಗಳೇ ಇದೆ. ಸರ್ ಇದ್ದಾರೆ, ಈಗ ಮುಂದೆ ಅವರ ಮಾತುಗಳಿದೆ, ಅದನ್ನೆಲ್ಲ ಕೇಳಬೇಕಾದವರು ನಾವು. ಆದರೆ ನನ್ನ ಇಂತಹ ಒಂದು ಪರಿಸರವನ್ನ ಹೊಂದಿರುವಂತಹ ಈಗಿನ ಕಲ್ಯಾಣ ಕರ್ನಾಟಕಕ್ಕೆ ಅದರದೇ ಆದಂತಹ ಇತಿಹಾಸ ಪರಂಪರೆ ಇರುವುದನ್ನು ಒಪ್ಪಿಕೊಳ್ಳುವುದಾದರೆ ಅದನ್ನು ಒಪ್ಪಿಕೊಳ್ಳುವುದು ನಮ್ಮ ಕೆಲಸ ಆಗಬೇಕಾಗಿತ್ತು. ಅದರಲ್ಲಿ ನೀವು ಹಿಂದೆ ಬಿದ್ದಿದ್ದೀರಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಖಂಡಿತ ಕೀಳರಿಮೆ ಬೇಕಾಗಿಲ್ಲ.
ನಾವು ಪೋತೆ ಸರ್ ಹೇಳಿದಾಗೆ ಅದು ನಾವು ಕಲ್ಯಾಣ ಕರ್ನಾಟಕ ಆಗೋಕೆ ಮುಂಚೆ ಹಾಗೆ ಇದ್ವಿ, ಈಗಲೂ ಹಾಗೆ ಇದ್ವಿ. ಇಲ್ಲ, ನೀವೇ ಆದಿ. ನಿಮ್ಮ ಆದಿಯನ್ನ ಗುರುತಿಸಬೇಕಾದದ್ದು ಇಡೀ ಕರ್ನಾಟಕ. ಅದನ್ನು ನಾವು ಎತ್ತಿ ಹೇಳಬೇಕೇ ಹೊರತು ಅಪ್ಪಿ ಅಪ್ಪಿ ಒಂದು ರೀತಿ ಹೆದರಿಕೆಯಿಂದ ಹೇಳಬೇಕಾಗಿಲ್ಲ. ನಮ್ಮದು ಸ್ವಾಮಿ ಈ ಕನ್ನಡ, ನಮ್ಮದು ಸ್ವಾಮಿ ಈ ಕರ್ನಾಟಕ, ಕಾವೇರಿಯಿಂದ ಮಾ ಗೋದಾವರಿ ಅಂತ ಹೇಳಿದವರು ಯಾರು ಸ್ವಾಮಿ ಅಂತ ಹೇಳುವಂತಹ ದ್ರಾಷ್ಟ್ಯವನ್ನು ನಾವಿವತ್ತು ಬೆಳೆಸ್ಕೋಬೇಕಾಗಿದೆ. ಈ ದ್ರಾಷ್ಟ್ಯ ಅನ್ನೋ ಪದವನ್ನು ಯಾಕೆ ಬಳಸ್ತಾ ಇದ್ದೀನಿ ಅಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ನಿಮಗೆ ಎಲ್ಲವನ್ನ ಕೇಳಿ ಪಡೆಯುವಂತಹದ್ದಾಗಿದೆ. ಈಗ ತಾಯಿ ಕೂಡ ಊಟ ಕೊಡಲ್ಲಂತೆ ಅಳದೇ ಇದ್ರೆ, ಹತ್ರೆ ಹೌದಾ ಕೊಡಬೇಕಾ ನಿನಗೇನಾದ್ರು ಅಂತ ಕೊಡ್ತಾರೆ. ಆ ರೀತಿಯ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೇವೆ. ಕಾರಣ ಏನೇ ಇರ್ಬೋದು. 73 ವರ್ಷಗಳ ನಮಗೆ ಸ್ವಾತಂತ್ರ್ಯದ ನಂತರದ್ದು 73, ಇಷ್ಟೂ ವರ್ಷಗಳಲ್ಲಿ ನಾವು ಕಂಡಂತಹ ಬೆಳವಣಿಗೆ, ಅಭಿವೃದ್ಧಿ. ನಾನು ಬಿಲ್ಡಿಂಗು ರಸ್ತೆಗಳ ಬಗ್ಗೆ ಹೇಳಲ್ಲ. ಬಿಲ್ಡಿಂಗ್ ಅಥವಾ ರಸ್ತೆಗಳು ಕೇವಲ ಅಭಿವೃದ್ಧಿ ಮಾಡಲ್ಲ, ಅದು ಇನ್ನೊಂದು ರೀತಿಯಲ್ಲಿ ಅಭಿವೃದ್ಧಿಯನ್ನ ನುಂಗಿ ಹಾಕುತ್ತೆ. ಅದೊಂದು ಬೇರೆಯೇ ಸಂಸ್ಕೃತಿ. ಅದು ಕಟ್ಟಡಗಳಿಂದಲೇ ನಾವು ನಮ್ಮ ಸಂಸ್ಕೃತಿಯನ್ನು ಹೇಳ್ತೇವೆ ಅಂತ ಹೇಳಿದ್ರೆ ಬೇರೆ ಎಲ್ಲರೂ, ಅದರಲ್ಲೂ ಅಮೆರಿಕಾದಂತಹ ನ್ಯೂಯಾರ್ಕ್ ಪಟ್ಟಣ ತನ್ನ ಸಂಸ್ಕೃತಿಯನ್ನು ಹೇಳಬೇಕಾಗಿತ್ತು. ಯಾಕಂದ್ರೆ ಅಂತಹ ಮುಗಿಲು ಮುಟ್ಟುವ ಕಟ್ಟಡಗಳಿದ್ದವು. ಅದು ಸಂಸ್ಕೃತಿ ಅಲ್ಲ, ಅದು ಕೇವಲ ಸಿಮೆಂಟ್ ಕಾಂಕ್ರೀಟ್ಗಳ ಸಂಸ್ಕೃತಿ ಅನ್ನೋದನ್ನಷ್ಟೇ ಹೇಳುತ್ತೆ. ಮನುಷ್ಯನ ಮನಸ್ಸನ್ನು ಮುದಗೊಳಿಸುವ, ಹದಗೊಳಿಸುವ ಒಂದು ಸಂಸ್ಕಾರವನ್ನು ಕೊಡುವ ಒಂದು ಸಂಸ್ಕೃತಿ ಇದೆಯಲ್ಲ, ಆ ಸಂಸ್ಕೃತಿಯನ್ನ ಕೇವಲ ಭಾರತೀಯ ಸಂಸ್ಕೃತಿ ಮಾತ್ರ ಕೊಡ್ತಾ ಇರೋದು. ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಮಾನ್ಯಖೇಟ ಒಂದು ಕಾಲದಲ್ಲಿ ನೃಪತುಂಗನ ಅವಧಿಯಲ್ಲಿ ಎಷ್ಟು ಸಂಪದ್ಭರಿತವಾಗಿತ್ತು, ಅದು ರಾಜಕೀಯ ಕಾರಣಗಳಿಗಾಗಿ ನಾಶವಾದ ನಂತರ ಆ ಕವಿ ತನ್ನ ಹೃದಯಾಂತರಾಳದ ಕೆಲವು ಮಾತುಗಳನ್ನು ಈ ರೀತಿ ದಾಖಲಿಸಿದ್ದನ್ನು ನಾನಿಲ್ಲಿ ನೆನಪಿಸಿಕೊಳ್ತೇನೆ. ಅವನು ಹೇಳ್ತಾನೆ ಪುಷ್ಪದಂತ, ಮಾನ್ಯಖೇಟ ನಗರವು ದೀನರ ಅನಾಥರ ಧನವಾಗಿದ್ದಿತು. ಅರಳಿದ ಹೂಗಳು ಅಲ್ಲಿಯ ಉದ್ಯಾನವನಗಳಲ್ಲಿ ಇರುತ್ತಿದ್ದವು. ಅವುಗಳಲ್ಲಿ ಅನೇಕ ಜನರು ವಿಹರಿಸುತ್ತಿದ್ದರು. ಅದರಿಂದ ಇಂದ್ರಪುರಿಯಂತೆ ಅದು ಕಂಗೊಳಿಸುತ್ತಿದ್ದಿತು. ಇಂಥ ನಗರವು ಧಾರಾನಾಥನ ಕೋಪಾಗ್ನಿಯಿಂದ ದಗ್ಧವಾಗಿ ಹೋಯಿತು. ಇನ್ನು ಪುಷ್ಪದಂತ ಕವಿ ಎಲ್ಲಿ ವಾಸಿಸಿಯಾನು? ಈ ನಾಲ್ಕಾರು ಮಾತುಗಳು ಆ ದಿನಗಳಲ್ಲಿ ಮಳಖೇಡ ಹೊಂದಿರುವಂತಹ ಸಾಂಸ್ಕೃತಿಕ ಸಂಪತ್ತಿನ ಬಗ್ಗೆ ಮಾತಾಡ್ತವೆ. ಸಾಹಿತಿಗಳಿಗೆ ನೃಪತುಂಗ ಎಷ್ಟು ದೊಡ್ಡ ಸ್ಥಾನಮಾನವನ್ನು ಕೊಟ್ಟಿದ್ದ ಅನ್ನೋದರ ಬಗ್ಗೆ ಮಾತಾಡ್ತವೆ. ಜೊತೆಗೆ ಒಬ್ಬ ವಿದೇಶಿ ಪ್ರಯಾಣಿಕ ಕೂಡ ಈ ಸಾಮ್ರಾಜ್ಯದ ವೈಭವವನ್ನು ವರ್ಣನೆ ಮಾಡಿದ್ದನ್ನ ನಾವಿಲ್ಲಿ ನೆನಪಿಸಿಕೊಳ್ಳಬಹುದು. ಅದನ್ನ ವಿಸ್ತಾರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ.
ಹಳೆಯ ಸಂಸ್ಕೃತಿಗಳಿಗಿಂತ ಮಿಗಿಲಾದ ಸಂಭ್ರಮ, ವೈಭವ ಈ ಭಾಗದಲ್ಲಿತ್ತು ಅನ್ನೋದನ್ನ ಸುಲೇಮಾನ್ ಅನ್ನುವಂಥ ಒಬ್ಬ ಲೇಖಕ ಅಲ್ಲಿ ಚಿತ್ರಣ ಮಾಡ್ತಾನೆ. ಅದರ ವಿವರಗಳನ್ನು ನಾನಿಲ್ಲಿ ಕೊಡ್ಲಿಕ್ಕೆ ಹೋಗೋದಿಲ್ಲ. ಒಂದಂತೂ ನಿಜ, ಆಗಲೇ ಮಾನ್ಯರು ನಾಗಾಭರಣ ಅವರು ಹೇಳಿದ ರೀತಿಯಲ್ಲಿ ಭೌತಿಕ ಸಂಪತ್ತು ನಿಜವಾದ ಸಂಪತ್ತಲ್ಲ. ಮಳಖೇಡ ನಾಶ ಆಗಿರಬಹುದು, ಮಳಖೇಡದ ಹಳೆಯ ಸಂಪತ್ತು ನಾಶವಾಗಿ ಹೋಗಿರಬಹುದು, ಆದರೆ ಆ ಮಳಖೇಡದ ರಟ್ಟವಾಡಿ, ಆ ರಾಷ್ಟ್ರಕೂಟರ ವ್ಯಾಪ್ತಿಯ ನಗರ ಏನಿತ್ತಲ್ಲ, ಅಲ್ಲಿದ್ದಂಥ ಸಾಂಸ್ಕೃತಿಕ ವೈಭವ ಇವತ್ತಿಗೂ ನಮ್ಮ ಜೊತೆಗೆ ಉಳ್ಕೊಂಡು ಬಂದಿದೆ. ಅಕ್ಷರಗಳ ರೂಪದಲ್ಲಿ, ಶಾಸನಗಳ ರೂಪದಲ್ಲಿ, ದೇಗುಲಗಳ ರೂಪದಲ್ಲಿ ನಮ್ಮ ಜೊತೆಗೆ ಇವತ್ತಿಗೂ ಕೂಡ ಉಳ್ಕೊಂಡು ಬಂದಿದೆ.
ಗೋಷ್ಠಿಗಳಲ್ಲಿ ಉಪನ್ಯಾಸ ನೀಡಲಿಕ್ಕೆ ಆಗಮಿಸಿರುವಂತಹ ಬೇರೆ ಬೇರೆ ಅಧ್ಯಯನ ಸಂಸ್ಥೆಯ ಗುರುಗಳಿಗೂ ಹಾಗೂ ನಗರದಿಂದ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೂ, ಮಾಧ್ಯಮದ ಮಿತ್ರರಿಗೂ ಹಾಗೂ ನಮ್ಮ ಅಧ್ಯಯನ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಂಸ್ಥೆಯ ವತಿಯಿಂದ ತುಂಬ ಹೃದಯದ ಅಭಿವಂದನೆಗಳು. ಧನ್ಯವಾದಗಳು.